Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 20 ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಮೌರ್ಯ ಸಂತತಿ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಮೌರ್ಯರ ರಾಜಧಾನಿಯನ್ನು ಹೆಸರಿಸಿ. ಪಾಟಲಿಪುತ್ರ. ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಆಗಮಿಸಿದ ಗ್ರೀಕ್ ರಾಯಭಾರಿ ಯಾರು? ಮೆಗಾಸ್ತನೀಸ್. ಮೆಗಾಸ್ತನೀಸನ ಕೃತಿ ಯಾವುದು? ಇಂಡಿಕಾ. ಅರ್ಥಶಾಸ್ತ್ರ ಗ್ರಂಥವನ್ನು ಬರೆದವರು ಯಾರು? ಕೌಟಿಲ್ಯ. ಅಮಿತ್ರಘಾತ ಯಾರ ಬಿರುದಾಗಿತ್ತು? ಬಿಂದುಸಾರ. ಅಶೋಕನ ಬಿರುದನ್ನು ತಿಳಿಸಿರಿ. ದೇವನಾಂಪ್ರಿಯ ಪ್ರಿಯದರ್ಶಿನಿ. ಮೂರನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೆಯಿತು? ಪಾಟಲಿಪುತ್ರ. ಕರ್ನಾಟಕದಲ್ಲಿ ಅಶೋಕನ ಶಾಸನಗಳಲ್ಲಿ ಅವನ ಹೆಸರು ಯಾವ ಶಾಸನದಲ್ಲಿ ಕಂಡುಬಂದಿದೆ? ಮಸ್ಕಿ ಶಾಸನ. ಮೌರ್ಯರ ಕೊನೆಯ ರಾಜನನ್ನು ಹೆಸರಿಸಿ. ಬೃಹದ್ರಥ. ಮೌರ್ಯರ ಉತ್ತರಾಧಿಕಾರಿ ಯಾರಾಗಿದ್ದರು? ಶುಂಗರು. ಗುಪ್ತ ಶಕೆಯನ್ನು ಯಾರು ಪ್ರಾರಂಭಿಸಿದರು? ಮೊದಲನೇ ಚಂದ್ರಗುಪ್ತ. ಗುಪ್ತರ ರಾಜಧಾನಿಯನ್ನು ತಿಳಿಸಿರಿ. ಪಾಟಲಿಪುತ್ರ.
ಗುಪ್ತರ ಶ್ರೇಷ್ಠ ಸೇನಾನಿಯನ್ನು ಹೆಸರಿಸಿ. ಸಮುದ್ರಗುಪ್ತ. ದೇವಿ ಚಂದ್ರಗುಪ್ತಮಿ ಯಾರು ಬರೆದರು? ವಿಶಾಖದತ್ತ. ಪಂಚತಂತ್ರವನ್ನು ಯಾರು ಬರೆದರು? ವಿಷ್ಣು ಶರ್ಮ. ವರಾಹಮಿಹಿರನ ಗ್ರಂಥವನ್ನು ಹೆಸರಿಸಿ. ಬೃಹತ್ ಸಂಹಿತ ಪಂಚಸಿದ್ಧಾಂತಿಕ. ಸೂರ್ಯ ಸಿದ್ಧಾಂತಿಕ ಕೃತಿಯನ್ನು ಯಾರು ಬರೆದರು? ಆರ್ಯಭಟ. ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೆಯಲಾಗಿದೆ? ಕಾಳಿದಾಸ. ನಳಂದ ವಿಶ್ವವಿದ್ಯಾಲಯವನ್ನು ಯಾರು ಕಟ್ಟಿಸಿದರು? ಕುಮಾರಗುಪ್ತ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thanks for watching.